ಅಲ್ಲ, ಸೂರಜ್ ಅವರು ಈಗಾಗಲೇ ಮಾತಾಡಿದ್ದಾರೆ. ಫಸ್ಟ್ ಆಫ್ ಆಲ್ ನಾನು ವಿಜಯ್ ಸರ್ thanks ಹೇಳ್ತೀನಿ. ಯಾಕಂದರೆ ನನ್ನ ಅವರ ಭೇಟಿ ಹದಿಮೂರು ವರ್ಷದಿಂದಲೇ ಆಯಿತು. ನನ್ನ ಸಿನಿಮಾ ಆಫ್ಟರ್ ಸಾರಥಿ ಆದ ನಂತರ, ಬ್ಲಾಕ್ ಬಸ್ಟರ್ ಹಿಟ್ಟಾದ ನಂತರ ವಿಜಯ್ ಸರ್ ಜೊತೆಯಲ್ಲಿ ಮಾಡಿ, ಯಾಕಂದರೆ ಅವರ ಒಂದು ಪರ್ಫಾರ್ಮೆನ್ಸು, ಆಕ್ಟಿಂಗ್ ನೋಡಿ ನನಗೆ ತುಂಬ ಖುಷಿ ಆಯಿತು. ಮಾಡಿ ಕಾರಣಾಂತರದಿಂದ ಆಗಲಿಲ್ಲ. ಈ ಹನ್ನೆರಡು ವರ್ಷದಿಂದಲೇ ನಾವು ಅವರು ನಾವು ಕಾಂಬಿನೇಷನ್ ಒಂದು ಸಿನಿಮಾ ಮಾಡಬೇಕಿತ್ತು, ಆಗಲಿಲ್ಲ. ಅದಾದ ನಂತರ ಸುಮಾರು ಎರಡು ಮೂರು ಇಬ್ಬರು ಅವ್ರ ಜೊತೆಲಿ ಮಾಡಬೇಕಿತ್ತು, ಮುರಳಿ ಸರ್ ಜೊತೆಲೂ ಮಾಡಬೇಕಿತ್ತು, ಅದು ಆಗಲಿಲ್ಲ. ಆಮೇಲೆ ಸುಮಾರು ಜನ ಎಷ್ಟೋ ಜನ ಕತೆಗಳು ಹೇಳ್ಕೊಂಬಂದ್ರು, ಡೈರೆಕ್ಟರ್ಗಳು ಹಂಗೆ ಮಾಡ್ತೀವಿ ಹಿಂಗೆ ಸರ್ ಹಾಗೆ ಸರ್, ಬಟ್ ಕಂಟೆಂಟಲ್ಲಿ ಅಂತ ಹೇಳ್ಕೊಳ್ಳೋಂಥ ಒಂದು ವಿದ್ಯುತ್ ಸಿಗ್ತಿರಲಿಲ್ಲ. ನಾನು ಅನ್ಎಕ್ಸ್ಪೆಕ್ಟೆಡ್ ಆಗಿ ಕಳೆದ ಒಂದು ತಿಂಗಳಿಂದ ನಮ್ಮ ಊರು ಲಕ್ಷ್ಮೀಕಾಂತ್ ಅಂತ ನಮ್ಮ ಹುಡುಗ, ಅಣ್ಣ ಹಿಂಗೆ ಜಗೇಶ್ ಸರ್ ಅಂತ ಹೇಳಿ ಕಾಟೇರ ಸ್ಟೋರಿ ಬರೆದಿರೋಂಥ ರೈಟ್ ಇದ್ದಾರೆ, ತುಂಬ ಹಂಬಲ್ ವ್ಯಕ್ತಿ, ನೋಡಿ ಅಣ್ಣ ಕಳಿಸ್ಕೊಡ್ತೀನಿ ನೋಡಿ ಅಂತ ನಮ್ಮ ಲಕ್ಷ್ಮೀಕಾಂತ್ ಅಂತ ನಮ್ಮ ಹುಡುಗ, ನನ್ನ ಆತ್ಮೀಯ ಕಳಿಸ್ಕೊಟ್ಟ. ಬಂದಾಗ ಅವ್ರು ನೋಡಿದಾಗ ನಾನು ಡೈರೆಕ್ಟರ್ ಅನ್ನೋ ಥರ ಭಾವನೆಯಲ್ಲಿ, ಯಾಕಂದ್ರೆ ನಾನು ಕಾಟೇರ ಸಿನಿಮಾದಲ್ಲಿ ಅವರನ್ನ ಎಲ್ಲೋ ಒಂದು ಹಿಂದೆ ಇದ್ರು, ಅವರ ಸಂದರ್ಭದಲ್ಲಿ ದರ್ಶನ್ ಅವರು ಇರ್ಬೋದು, ರಾಕ್ಲೈನ್ ಅವರು ಇರ್ಬೋದು, ಎಲ್ಲರ ಬಗ್ಗೆ ನೋಡ್ತಾ ಇದ್ದಾಗ ಸ್ವಾಮಿ ಇದಕ್ಕೆಲ್ಲ ಇನ್ನೊಬ್ರು ಇದ್ದಾರೆ ಮೇನ್ ಸೂತ್ರಧಾರರು, ಇವರಿಂದಲೇ ಈ ಸಿನಿಮಾ ಅಂತ ಹೇಳಿ ಕರೆದಾಗ ನೋಡಿದಾಗ ನನಗೆ ತುಂಬಾ ಖುಷಿ ಆಗೋಯ್ತು. ಬಂದು ಹೇಳಿದಷ್ಟೇ, ಸರ್ ಸುಮಾರು ವರ್ಷದಿಂದ ಹಲವಾರು ವರ್ಷದಿಂದ ಇದ್ರ ಬಗ್ಗೆ ನಾನು ಮಾಡಬೇಕು ಅಂತ ಹೇಳಿ ಹಗಲು ರಾತ್ರಿ ನಾನು ವರ್ಕ್ ಮಾಡಿದ್ದೀನಿ ಸರ್. ನಮಗೆ ಅಲ್ಲದೆ ಅವರೇನೆ ಎಲ್ಲ ಜಗದೀಶ್ ಸರ್ ಅವರು, ಹೀರೋಯಿನ್ ಇರ್ಬೋದು, ಹೀರೋ ಸರ್ ಇರ್ಬೋದು, ಎಲ್ಲರನ್ನು ಕಾಂಬಿನೇಷನ್ ಸೆಟ್ ಮಾಡ್ಕೊಂಡು ಸಿನಿಮಾ ಮಾಡಬೇಕು ಅಂತ ಇದ್ರು. ಅವ್ರದ್ದು ಈಗಾಗಲೇ ಮುಂದೆ ಒಂದು ಭೀಮಾ ತಮ್ಗೆಲ್ಲರಿಗೂ ಗೊತ್ತಿದೆ, ರಿಲೀಸ್ ಬಂದಿದೆ, ಅದು ಮುಗಿದ ನಂತರ ಮಾಡಬೇಕು ಅಂತ ಹೇಳಿ ಲೇಟ್ ಆಗುತ್ತೆ ಅಂತ ಹೇಳಿದಕ್ಕೋಸ್ಕರ ಜಗದೀಶ್ ಸರ್ ಹೇಳಿದ್ರಂತೆ, ನೀವು ಯಾರನ್ನಾದ್ರೂ ಎಲ್ಲ ಪ್ರೊಡ್ಯೂಸರ್ ನೋಡ್ಬಿಟ್ಟು ನೀವು ಮಾಡ್ತೀವಿ ಪರವಾಗಿಲ್ಲ, ನಂದೇನು ಅಭ್ಯಂತರ ಇಲ್ಲ ಅಂತ. ಆಗ ನನಗೆ ಜಗದೀಶ್ ಸರ್ ಅವರು ಅವಾಗ ನಾನು ಯಾರ್ದು ಅಂತ ಹೇಳ್ತಿದ್ದಂಗೆ ವಿಜಯ್ ಸರ್ ಅಂತಿದ್ದಂಗೆ ಅವರು, ಯಾಕಂದ್ರೆ ಅವ್ರ ಮನೆಗೆ ಹೋದಂಥ ಸಂದರ್ಭದಲ್ಲಿ ಕಳಿಸ್ಬಿಟ್ಟು ಹೇಳ್ಬಾರ್ದು ಅದನ್ನ, ಅಷ್ಟು ಒಂದು ಇದ್ರಾಗ ನೋಡ್ಕೊಂಡು ಕಳ್ಸಿದ್ರು ನನಗೆ. ಸರ್ ನಂದು ಋಣ ಅವತ್ತೇ ಮಾಡ್ಬೇಕಾಯ್ತು, ಅವರು ನಾವು ನಮ್ಮ ಬ್ಯಾನರಲ್ಲಿ ಅಂತ ಹೇಳಿ ಹೇಳಿದ್ರು. ವಿಜಯ್ ಸರ್ಗೆ ಹೋಗಿ ಹೇಳಿದ್ರಂತೆ, ತುಂಬಾ ಖುಷಿ ಪಟ್ರು ಅವರು, ನನಗೂ ತುಂಬಾ ಇಷ್ಟ ಆಯ್ತು. ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಆತನ ಒಬ್ಬ ನಿರ್ದೇಶಕ ಹೇಗಿರ್ಬೇಕು ಅಂದ್ರೆ, ಒಬ್ಬ ಪ್ರೊಡ್ಯೂಸರ್ನ ನಾನು ಸುಮಾರು ಕತೆಗಳು ಕೇಳಿದೆ, ತಮ್ಗೆಲ್ಲರೂ ಗೊತ್ತಿರ್ಬೇಕು, ಬ್ಲಾಕ್ ಬಸ್ಟರ್ ಇಟ್ಕೊಟ್ಬಿಟ್ಟು ದುಡ್ಡು ತಗೊಂಡೋಗ್ಬಿಟ್ಟ ಇಂಡಸ್ಟ್ರಿಗೆ ಆಕಸ್ಮಿಕವಾಗಿ ಬಂದಿದ್ದು ಅದನ್ನು. ಇದನ್ನು ನನಗೆ ಬೇರೆಯವರಿಂದ ಆಕಸ್ಮಿಕವಾಗಿ ಬಂದಿರೋದು. ಒಳ್ಳೇದಾಗತ್ತೆ, ತುಂಬಾ ಚೆನ್ನಾಗಿದೆ. ನನಗೆ ಸಿನಿಮಾ ಬಗ್ಗೆ ನನಗೇನೆ ಜಾಸ್ತಿ ನನ್ನ ಮಗಾರೋ ಅವರು ಕುತ್ಕೊಂಡು ಮಾತಾಡಿದ್ದಾರೆ.
ನಿಮ್ಮೆಲ್ಲರ ಸಹಕಾರ ಇರಲಿ. ನಾವೀಗ ಸಾರಥಿ ಫಿಲಿಮ್ಸ್ ಅಂತ ಏನು ಏನು ನಮ್ಮ ಹರ್ಷೇಶ್ವರಿ ಸಿಟಿ ಪ್ರೊಡಕ್ಷನ್ ಅಡಿಯಲ್ಲಿ ಸಾರಥಿ ಫಿಲಿಮ್ಸ್ ಅಂತ ಒಂದು ಫ್ಯಾಕ್ಟ್ರಿ, Film ಫ್ಯಾಕ್ಟ್ರಿ ಥರ ಮಾಡಿಕೊಂಡು ವರ್ಷಕ್ಕೆ ಮಾಡಲೇಬೇಕು ಅಂತ ಹೇಳಿ ಇಬ್ಬರು ತೀರ್ಮಾನ ಮಾಡಿಕೊಂಡು ಈಗ ಹೇಳಿದ್ದೀವಿ ಸರ್. ದಯವಿಟ್ಟು ನಮ್ಮೆಲ್ಲರಿಗೂ ಮತ್ತೊಮ್ಮೆ ಹೇಳ್ತೀನಿ, ತಮ್ಮೆಲ್ಲರೂ ಸಹಕಾರ ಕೊಡಬೇಕು. ಈಗ ನಮ್ಮ ಮಾಸ್ತಿ ಅವ್ರ ಬಗ್ಗೆ ತಮಗೆಲ್ಲ ಗೊತ್ತಿದೆ, ಅವ್ರು ಯಾವ ಥರ ಪಂಚಿಂಗ್ ಡೈಲಾಗ್ ಕೊಡ್ತಾರೆ, ಈ ಥರ ಅವರ ಬರಹದಲ್ಲೇ ಇರ್ತದೆ. ಅದೇ ರೀತಿ ನಮ್ಮ ಸ್ವಾಮಿಯವರು, ಕ್ಯಾಮ್ರಾಮನ್ ಅವರು, ನಮ್ಮ ಮ್ಯಾನೇಜರ್ ನರಸಿಂಹವರು, ಆಮೇಲೆ ರಿತನ್ಯ ವಿಜಯ್. ಇವಾಗ ಇವತ್ತು ಯಾರೋ ಒಬ್ಬ ಹೀರೋ ತನ್ನ ಮಗಳನ್ನ ಏನೇ ಇರಲಿ ಮೊದಲಿಗೆ ಅವರು ನಾಯಕ ನಟನೆ ಮಾಡಬೇಕು ಅಂತ ಹೇಳಿ ಇದು ಮಾಡ್ತಾರೆ. ಯಾಕಂದ್ರೆ ಅವ್ರು ಹೀರೋ ಆಗಿ ಮಟ್ಟಕ್ಕೆ ಬರಬೇಕಾದ್ರೆ ಎಷ್ಟು ಕಷ್ಟದಿಂದ ಮೇಲೆ ಬಂದ್ರು ಅದು ಅವ್ರಿಗೆ ಗೊತ್ತಿದೆ. ಏಕ್ದಮ್ ನನ್ನ ಹೀರೋಯಿನ್ ಮಾಡೋದಕ್ಕಿಂತ ನನ್ನ ಮಗಳ ಪರ್ಫಾರ್ಮೆನ್ಸ್ ನೋಡ್ಲಿ, ಆ ಡೆಡಿಕೇಶನ್ ನೋಡಿ ಜನ ತೀರ್ಮಾನ ಮಾಡ್ಲಿ, ಪ್ರೊಡ್ಯೂಸರ್ ಅವರಾಗ ಅವ್ರು ಬಂದು ಕೇಳಬೇಕು, ನಾವು ಕೇಳಬಾರ್ದು ಅನ್ನೋ ಒಂದು ಮಟ್ಟಕ್ಕೆ ರಿತನ್ಯ ವಿಜಯ್ ಈ ಒಂದು ಪಾತ್ರಕ್ಕೆ ಶುರು ಮಾಡ್ತಾರೆ.
ಒಳ್ಳೆ ಪರ್ಫಾರ್ಮರ್ ಅವ್ರನ್ನ ನಾಯಕ ನಟನಾಗಿ ಯಾಕೆ ಸರ್ ಅಂತ ಹೇಳಿದ್ರು. ಈಗ ಅವರು ಇದ್ದಾರೆ. ಈಗ ನನ್ನ ಮಗ ಇನ್ನು ಮುಂದೆ.
ಅಂತಾರೆ. ಅದೇ ರೀತಿ ನನ್ನ ಹಿಂದೆ ಯಾವಾಗಲೂ ಸಹ ನನ್ನ ಬೆನ್ನಿನ ಹಿಂದೆ ನಾನು ಹೇಳ್ತೇನೆ ಅವನಿಗೆ.